ಗದಗ ಜಿಲ್ಲೆ Rona ತಾಲೂಕಿನ ಕೊತಬಾಳ ಗ್ರಾಮದ ಶ್ರೀ ಅಂಕಲಗಿ ಅಡವಿ ಸಿದ್ದೇಶ್ವರ ಮಠದಲ್ಲಿ ಶ್ರೀ ಅಡವಿ ಸಿದ್ದೇಶ್ವರರ ಪುರಾಣ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಅಡವಿ ಸಿದ್ದೇಶ್ವರರ ಮಾತೋಶ್ರೀಯವರಾದ ಶ್ರೀಮತಿ ಅವರಿಗೆ ಸೀಮಂತ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಕೊತಬಾಳ ಮತ್ತು ಕುರಹಟ್ಟಿಯ ಸದ್ಭಕ್ತರು ಬೈಕಿ ಬುತ್ತಿ ತಂದು ಸಂಭ್ರಮಿಸಿದ್ದು ಕಣ್ತುಂಬಿಕೊಳ್ಳುವಂತಿತ್ತು. ಸಿಂಗಾರಗೊಂಡ ಎತ್ತಿನ ಬಂಡಿಗಳಲ್ಲಿ ಬುತ್ತಿ ಇಟ್ಟು ಹಾಗೂ ಟೋಪು ಸೆರಗಿನ ಸೀರೆ ಉಟ್ಟು ತಲೆಯ ಮೇಲೆ ಬುತ್ತಿ ಹೊತ್ತು ತಂದ ತಾಯಂದಿರು ನೋಡುಗರ ಕಣ್ಮನ ಸೆಳೆದರು. ಈ ಒಂದು ಸಂದರ್ಭದಲ್ಲಿ ಕೊತಬಾಳ ಮತ್ತು ಕುರಹಟ್ಟಿಯ ಚೊಚ್ಚಲು ಬಸುರಿಯರಿಗೆ ಸೀಮಂತ ಕಾರ್ಯ ಮಾಡಲಾಯಿತು. ನಂತರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಇಂತಹ ಭಕ್ತಿ ಪ್ರಧಾನವಾದ ಮತ್ತು ಸಂಭ್ರಮದಿಂದ ಕೂಡಿದ ಕಾರ್ಯಕ್ರಮಕ್ಕೆ ಪ್ರವಚನಕಾರರಾದ ಅಂತೂರು ಬೆಂತೂರಿನ ಬೂದಿಸ್ವಾಮಿ ಹಿರೇಮಠದ ಕುಮಾರದೇವರು, ಗವಾಯಿಗಳಾದ ದ್ಯಾಮಣ್ಣ, ತಬಲಾ ವಾದಕರಾದ ಬಸವರಾಜ, ಡೋಲಕ್ ವಾದಕರಾದ ಮೋಹನ್ ಮೇರ್ವಾಡೆಯವರು ಹಾಗೂ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಮತ್ತು ಕೊತಬಾಳ ಕುರಹಟ್ಟಿ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳ ಸದ್ಭಕ್ತರು ಸಾಕ್ಷಿಯಾದರು. ಪುರಾಣ ಕೇಳಲು ಬಂದ ಸಾವಿರಾರು ಸದ್ಭಕ್ತರಿಗೆಲ್ಲ ಬೈಕಿ ಬುತ್ತಿಯ ಪ್ರಸಾದವನ್ನು ದಾಸೋಹ ಮಾಡಿಸಲಾಯಿತು. ಗೀತಾ ಶ್ರೀಧರ್ ಯಾಳಗಿ, Siddi TV, ಕೊತಬಾಳ್.